ಖ್ಯಾತ ಸಿನಿಮಾ ನಟ ಮತ್ತು ಪರಿಸರವಾದಿ, ಆದಿವಾಸಿ ಬುಡಕಟ್ಟು ಹೋರಾಟಗಾರ ಚೇತನ್ ಅಹಿಂಸಾ ಅವರು ಕರ್ನಾಟಕ ಗಣಿಬಾಧಿತ ಪ್ರದೇಶ ಹೋರಾಟ ಸಮಿತಿ ಹಾಗೂ ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣಾ ವೇದಿಕೆ ಬಳಗದೊಂದಿಗೆ ಚಿತ್ರದುರ್ಗದ ಗಣಿಬಾಧಿತ ಪ್ರದೇಶದ ಜನರ ನೋವು ಸಂಕಷ್ಟಗಳ ಬಗ್ಗೆ ಅರಿಯಲು ಅಧ್ಯಯನ ಮತ್ತು ಸಂಶೋಧನಾ ತಂಡದೊಂದಿಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಮಾಧ್ಯಮ ಸಂವಾದ ಮಾಡಿದ ಬಳಿಕ ರೈತರೊಂದಿಗೆ ಹಾಗೂ ಮಹಿಳೆಯರೊಂದಿಗೆ ಚರ್ಚೆ ಮಾಡಿದರು. ಇನ್ನು Zee Kannada News ಕೂಡ ಇವರೊಂದಿಗೆ ಗಣಿ ಪ್ರದೇಶಗಳಲ್ಲಿ ಸಂಚಾರ ಮಾಡಿದಾಗ ಕ್ಯಾನ್ಸರ್, ಅಸ್ತಮಾ ಸೇರಿದಂತೆ ಅನೇಕ ಕಾಯಿಲೆಗಳಿಂದ ಜನರು ಬಳಲುತ್ತಿರುವ ಭಯಾನಕ ಸಂಗತಿಯನ್ನ ಹೊರಹಾಕಿದ್ರು. ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಅರಸ್ ನಡೆಸಿದ ಚಿಟ್ ಚಾಟ್ ಇಲ್ಲಿದೆ, ನೋಡ್ಕೊಂಡು ಬನ್ನಿ.
ಸಿನಿಮಾ ನಟರು ಅಂದ ಮಾತ್ರಕ್ಕೆ ಕೇವಲ ಬೆಂಗಳೂರಲ್ಲಷ್ಟೇ ಇರುವಂಥ ವ್ಯವಸ್ಥೆ ಇರ್ತದೆ. ಆದರೆ ವಿಶೇಷವಾಗಿ ಅಹಿಂಸಾ ಚೇತನ್ ಅನ್ನೋ ಹೆಸರ ಮೂಲಕ ಇಡೀ ನಾಡಿನಾದ್ಯಂತ, ಭಾರತದಾದ್ಯಂತ ಖ್ಯಾತಿಯನ್ನು ಗಳಿಸಿದವರು ಚೇತನ್ ಅವರು. ಆ ಚೇತನ್ ಅಂದ ಮಾತ್ರಕ್ಕೆ ಸಿನಿಮಾ ನಟ ಅಷ್ಟೇ ಅಲ್ಲ, ಒಬ್ಬ ಹೋರಾಟಗಾರ, ಚಿಂತಕ, ಪ್ರಭಾವಿ ಯುವ ಚೇತನ ಅನ್ನುವ ಧ್ವನಿ ಕೂಡ ಇದೆ. ಇವತ್ತು ಅವರು ಮಧ್ಯ ಕರ್ನಾಟಕದ ಕೋಟೆಗಳ ನಾಡು ಚಿತ್ರದುರ್ಗ ಜಿಲ್ಲೆಗೆ ಆಗಮಿಸಿದರು. ಜಿಲ್ಲೆಗೆ ಬಂದಂಥ ಚೇತನ್ ಅವರು ಕೇವಲ ಕಾರ್ಯಕ್ರಮ ಅಷ್ಟೇ ಇರಲಿಲ್ಲ, ಆ ಕಾರ್ಯಕ್ರಮದ ನಂತರ ಒಂದು ಗಣಿಬಾಧಿತ ಪ್ರದೇಶಗಳ ಸಂಬಂಧಪಟ್ಟಂಥ ಸ್ಥಳಗಳಿಗೆ ಭೇಟಿ ಕೊಟ್ಟು ಅಲ್ಲಿ ವೀಕ್ಷಣೆ ಮಾಡಿಕೊಂಡು ಬಂದರು. ಎಸ್, ಚಿತ್ರದುರ್ಗ ಜಿಲ್ಲೆ ಅತ್ಯಂತ ಬಡ ಜಿಲ್ಲೆ ಅನ್ನುವ ಆ ರಾಜಕಾರಣಿಗಳ ಧ್ವನಿಗೆ ಚೇತನ್ ಸರ್ ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ ಕೇಳೋಣ ಬನ್ನಿ. ಸರ್ ನಮಸ್ಕಾರ, ತಾವು ಚಿತ್ರದುರ್ಗ ಜಿಲ್ಲೆಗೆ ಬಂದು ಭೇಟಿ ಕೊಟ್ರಿ. ಚಿತ್ರದುರ್ಗ ಜಿಲ್ಲೆ ಬಡ ಜಿಲ್ಲೆ ಅಂತ ಹೇಳ್ತಿದ್ದಾರೆ, ಇಲ್ಲಿ ಸಮಸ್ಯೆಗಳೆಷ್ಟಿದೆ, ಶ್ರೀಮಂತ ಎಷ್ಟಿದೆ ತಾವು ಹೇಳಿ ಸರ್, ಅದು ಎಲ್ಲೆಲ್ಲಿ ಹೋಯ್ತು ಇವತ್ತು ಅಂತ.
ಬಡ ಜಿಲ್ಲೆ ಅನ್ನೋದಕ್ಕಿಂತ ಇಲ್ಲಿ ಭಾಳ ಶ್ರೀಮಂತಿಕೆ ಇದೆ. ಬಟ್ ಅದು ಕೆಲವು ವ್ಯಕ್ತಿಗಳಲ್ಲಿ ಕೈಯಲ್ಲಿ ಜಾಸ್ತಿ ಇರ್ಬೋದು, ಬೇರೆ ಬೇರೆ ಎಲ್ಲರಿಗೂ ಬೇರೆ ಬೇರೆ ಹಂತಕ್ಕೆ ಸಮಸ್ಯೆ ಇರ್ಬೋದು. ಅಸಮಾನತೆ ಜಾಸ್ತಿ ಇದ್ದಂಗೆ ಕಾಣಿಸ್ತಾ ಇದೆ ನನಗೆ. ಯಾಕಂದರೆ ಇವತ್ತು ಬೆಳಗ್ಗೆಯಿಂದ ನಾವು ಒಂದು ಗಣಿಬಾಧಿತ ಪ್ರದೇಶಗಳಲ್ಲಿ ಏನೇನು ಸಮಸ್ಯೆಗಳಿದೆ ಅಂತ ಅರ್ಥ ಮಾಡ್ಕೊಳಕ್ಕೆ ನೋಡಿದ್ವಿ. ಇಲ್ಲಿ ಭಾಳ ಒಂದು ಮೈನಿಂಗಿಂದ ಎಷ್ಟೋ ಸಮಸ್ಯೆಗಳಾಗಿದೆ ನಮ್ಮ ರೈತರಿಗಾಗಿರ್ಬೋದು, ನಮ್ಮ ಮಹಿಳೆಯರ ಆರೋಗ್ಯ ಆಗಿರ್ಬೋದು, ಭಾಳ ಜನರಿಗೆ ಬ್ರೀದಿಂಗ್ ಆಸ್ತಮಾ ಪ್ರಾಬ್ಲಮ್ಗಳಾಗಿರ್ಬೋದು, ವಾಟರ್ ಕಂಟ್ಯಾಮಿನೇಷನ್ ಆಗಿರ್ಬೋದು, ನಮಗೆ ಎಷ್ಟೋ ಸಮಸ್ಯೆಗಳು ನಡೀತಾ ಬಂದಾಗಿದೆ. ನಮಗೆ ನೋಡಿ, ಎರಡು ವರ್ಷದ ಹಿಂದೆ ಇದೇ ಚಿತ್ರದುರ್ಗದಲ್ಲಿ ಕಾವಾ ಕಾವಾಡಿಗರ ಹಟ್ಟಿಗೆ ನಾನು ಬಂದಿದ್ದೆ. ಆ ಕಾವಾಡಿಗರ ಹಟ್ಟಿನಲ್ಲಿ ಬೇರೆ ಬೇರೆ ಬ್ಯಾಕ್ಟೀರಿಯಾಗಳಿಂದ, ಬೇರೆ ಬೇರೆ ಕಂಟ್ಯಾಮಿನೇಷನಿಂದ ಎಷ್ಟೋ ನೂರಾರು ಜನ ಆಸ್ಪತ್ರೆಗೆ ಹೋಗಿದ್ರು ಮತ್ತು ಐದಾರು ಜನ ಜೀವನವೂ ಕಳ್ಕೊಂಡ್ರು. ಆದರೆ ಅದು ಒಂದು ಆ್ಯಕ್ಟ್ ಆಫ್ ಒಮಿಷನ್, ಅಂದರೆ ಅದು ಒಂದು ಕೆಲಸ ಮಾಡದೆ, ಕ್ಲೀನ್ ಮಾಡದೆ ಅದಾಗಿರ್ಬೋದು. ಈ ಥರದ ಮೈನಿಂಗಿಂದ ನಡೀತಾ ಇರೋದು ಅನಾರೋಗ್ಯ ಸಮಸ್ಯೆಗಳು, ಬ್ರೀದಿಂಗ್ ಸಮಸ್ಯೆಗಳು, ಕ್ಯಾನ್ಸರ್ ಬರ್ತಾ ಇರೋದು, ಇದೆಲ್ಲ ನಮಗೆ ಆ್ಯಕ್ಟ್ ಆಫ್ ಕಮಿಷನ್ ಅಂದರೆ ಉದ್ದೇಶಪೂರ್ವಕವಾಗಿ ಮಾಡಿ ನಮ್ಮ ಜನರ ಜೀವನಕ್ಕೆ ಕಷ್ಟ ಕೊಡ್ತಾ ಇದ್ದಾರೆ. ಸೊ ಇದರಲ್ಲಿ ಏನಾಗ್ತಾ ಇದೆ ಅಂದರೆ, ಕೆಲವು ವ್ಯಕ್ತಿಗಳು ಭಾಳ ದುಡ್ಡು ಮಾಡ್ಕೊಳ್ತಾ ಇರ್ಬೋದು, ಕೆಲವು ವ್ಯಕ್ತಿಗಳು ರಾಜಕಾರಣಿಗಳಿಗೆ ಸಂಬಂಧಪಟ್ಟಿರೋರು ಅವರ ಖಜಾನೆಗಳು ತುಂಬಿಸ್ತಾ ಇರ್ಬೋದು, ಅವರ ಜೇಬು ತುಂಬಿಸ್ಕೊತಾ ಇರ್ಬೋದು. ಆದರೆ ಬಹುತೇಕ ಜನರಿಗೆ ಭಾಳ ಸಮಸ್ಯೆ ಆಗ್ತದೆ.
ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾಕ್ ಚಳವಳಿಯ ಮೂಲಕ ಅತ್ಯಂತ ಯಶಸ್ವಿಯಾದಂಥ ಹೋರಾಟವನ್ನು ತಂದುಕೊಟ್ರು. ಅದೇ ರೀತಿ ಪರಿಸರದ ಚಳವಳಿ ಅಷ್ಟೇ ಅಲ್ಲ, ಎಲ್ಲ ರೀತಿಯ ಬದಲಾವಣೆಯ ಪರಿಸರ ಬೇಕು, ಆ ರೀತಿಯ ಅಂದರೆ ಪರಿವರ್ತನೆಯ ಪರಿಸರವನ್ನು ಸೃಷ್ಟಿ ಮಾಡಬೇಕು ಅನ್ನುವ ಕಾಳಜಿ ಇಟ್ಟಿರುವಂಥ ಚೇತನ್ ಅವರ ಉದ್ದೇಶಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಅವರೊಟ್ಟಿಗೆ ಅಂದರೆ ಒಂದು ಪ್ರತಿಯೊಂದು ಹೆಜ್ಜೆಗೆ ಮತ್ತೊಂದು ಹೆಜ್ಜೆ ಕೈ ಜೋಡಿಸಿದ್ರೆ ಮಾತ್ರ ಅದಕ್ಕೊಂದು ಶಕ್ತಿ ಸಿಗುತ್ತೆ ಅನ್ನುವ ಮಾತನ್ನು ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ತೇನೆ. Madeshwara Zee Kannada News, Chitradurga.